Panchamasali ಸಮುದಾಯ ಕೆರಳಿ ನಿಂತಿದೆ. ಸಿದ್ದರಾಮಯ್ಯ ಸರ್ಕಾರ ದೊಡ್ಡ ಹುನ್ನಾರ ಮಾಡಿ ನಮ್ಮ ಹೋರಾಟವನ್ನು ಹತ್ತಿಕ್ಕಿದೆ ಅಂತ ಸ್ವಾಮೀಜಿ ಹೇಳ್ತಾ ಇದ್ದಾರೆ. Republic Kannada ಕ್ಕೆ ಕೊಟ್ಟಂತಹ ಇಂಟರ್ವ್ಯೂನಲ್ಲಿ ಒಂದು ಮಾತು ಹೇಳ್ತಾರೆ. ಅಷ್ಟೇ ಅಲ್ಲ, ನಮ್ಮನ್ನ ಫೈರ್ ಮಾಡೋ ಒಂದು ಆಲೋಚನೆ ಕೂಡ ಇತ್ತಂತೆ ನಮ್ಮ ಮೇಲೆ, ಆದರೆ ನಮ್ಮನ್ನು ಮುಟ್ಟಿದ್ರೆ ಭಸ್ಮವಾಗಿಬಿಡ್ತೀರಿ ಅಂತ ಹೇಳಿ ಸ್ವಾಮೀಜಿ ಗುಡುಗಿದ್ದಾರೆ. ಬನ್ನಿ ಅದರ ಬಗ್ಗೆ ಒಂದು ರಿಪೋರ್ಟ್.
ಹೆಂಗಾದ್ರು ಮಾಡಿ ಅವ್ರನ್ನ ಹಣಿಬೇಕು ಅನ್ನೋ ಕಾರಣಕ್ಕೆ ಪ್ರಯತ್ನ ಪಟ್ಟರು. ಇವರೇನಾದ್ರೂ ನನ್ನ ಮುಟ್ಟೋ ಪ್ರಯತ್ನ ಮಾಡಿದ್ರೆ ಸುಟ್ಟು ಭಸ್ಮ ಆಗ್ತಾರೆ.
ಮೀಸಲಾತಿ ಕೇಳಿದವರಿಗೆ ಪೊಲೀಸ್ ಲಾಠಿ ಏಟು. ಸಿದ್ದು ಸರ್ಕಾರದ ವಿರುದ್ಧ ಪಂಚಮಸಾಲಿ ಸಿಟ್ಟು. ಸಿದ್ದರಾಮಯ್ಯ ಸರ್ಕಾರಕ್ಕೂ ಮೀಸಲಾತಿ ಬಿಸಿ ತಟ್ಟಿದೆ. ಹೌದು, ಪಂಚಮಸಾಲಿ ಸಮುದಾಯ ಮೀಸಲಾತಿ ನೀಡುವಂತೆ ಬೀದಿಗಿಳಿದು ಹೋರಾಡ್ತಿದೆ. ಆದ್ರೆ ನಿನ್ನೆ ಹೋರಾಟ ಚೂರು ಬಿಸಿಯೇರಿತ್ತು. ಪೊಲೀಸರು ಲಾಠಿ ಬೀಸಿದ್ರು. ಜಯ ಮೃತ್ಯುಂಜಯ ಶ್ರೀಗಳನ್ನ ವಶಕ್ಕೆ ಪಡೆದ್ರು. ಆದ್ದರಿಂದ ಸ್ವಾಮೀಜಿ ಸಿಡಿದೆದ್ದಿದ್ದಾರೆ. ಸ್ವಾಮೀಜಿ ಮೇಲೆ ಹಲ್ಲೆಗೂ ಹೇಸುತ್ತಿರಲಿಲ್ಲ.
ಜನ ಹೇಳೋದೇನಪ್ಪ ಅಂದರೆ, ಇಲ್ಲ ಬದಲು ಲಾಠಿ ಚಾರ್ಜ್ ಪ್ರಯತ್ನ ಮಾಡಿದ್ರು, ನಾವು ನಿಮ್ಮನ್ನೆಲ್ಲ ಉಳಿಸಿದ್ವಿ ಅನ್ನೋ ಮಾತು ಹೇಳಿದ್ರು. ಹಾಗಾಗಿ ಅಂಥ ದುಷ್ಕೃತ್ಯ ಮಾಡಲಿಕ್ಕೂ ಬಹುತೇಕ ಇವರು ಹೆಸರಲ್ಲ ಅಂತ ನನಗೆ ಅನಿಸುತ್ತೆ.
ನನ್ನನ್ನ ಮುಟ್ಟಿದರೆ ಭಸ್ಮವಾಗುತ್ತಾರೆ.
ನನ್ನ ಮೇಲೆ ಕೈ ಮುಟ್ಟುವಂಥ ಅಧಿಕಾರ ಇವ್ರಿಗಿಲ್ಲ. ದೇವರು ನನ್ನ ಕೈ ಮುಟ್ಟು ಕೊಡ್ತು, ಇವರೇನಾದ್ರೂ ನನ್ನ ಮುಟ್ಟೋ ಪ್ರಯತ್ನ ಮಾಡಿದ್ರೆ ಬಹುತೇಕ ಇವರು ಸುಟ್ಟು ಭಸ್ಮ ಆಗ್ತಾರೆ.
ಉದ್ದೇಶಪೂರ್ವಕವಾಗಿ ಹಲ್ಲೆ ಮಾಡಿದ್ದಾರೆ.
ಹರ ಹರ ಮಹಾದೇವ ಅಂತ ಘೋಷಣೆ ಮಾಡ್ತಾ ಹೋದ ಸಂದರ್ಭದಲ್ಲಿ ಏನು ಪೊಲೀಸ್ ಕಮಿಷನರ್ ಎಡಾ Martin, police A D G P Yathindra ಮತ್ತು ಗಡೇಕರ್ ಅಂತ ಒಬ್ಬ ಡಿ ವೈ ಸಿ ಉದ್ದೇಶಪೂರ್ವಕವಾಗಿ ಬಿಂಡ್ರೆಸ್ ಮೇಲೆ ಪೊಲೀಸರು ನೇಮಕ ಮಾಡಿ ನಮ್ಮ ಜನಾಂಗದ ಹೋರಾಟಗಾರರ ಮೇಲೆ ಕಲ್ಲು ಬೀಸುವಂತಹ, ನಮ್ಮ ಜನಾಂಗರನ್ನ ಒಡೆಯುವಂಥ ಕೆಲಸವನ್ನು ಮೊದಲು ಮಾಡಿದ್ದೇ ಅವರು.
ಅಂದು ಕೊಂಡಿ ಮಂಚಾಳ, ಇಂದು ಸಿದ್ದರಾಮಯ್ಯ.
ಒಂದು ಬಸವಣ್ಣವರು ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಕೊಂಡಿ ಮಂಚಣ್ಣ ಅಂತ ಒಬ್ಬ ಮಂತ್ರಿ ಇದ್ದ. ಅವನು ಇದೇ ರೀತಿಯಾಗಿ ಲಿಂಗಾಯತರ ಮೇಲೆ ಹತ್ಯೆ ಮಾಡಿದ್ದ. ಅಲ್ಲಿಂದ ಇಲ್ಲಿವರೆಗೂ ಸ್ವತಂತ್ರ ಭಾರತದೊಳಗಡೆ ಯಾವ ಮುಖ್ಯಮಂತ್ರಿಗಳು, ಯಾವ ಸರ್ಕಾರಗಳು ಲಿಂಗಾಯತ ವಿರೋಧಿಯಾಗಿರ್ತಕ್ಕಂಥ ನಿಲುವುಗಳನ್ನು ತೆಗೆದುಕೊಂಡಿರ್ಬೋದು, ಲಿಂಗಾಯತ ರಾಜಕಾರಣಿಗಳನ್ನು ನೋವು ಕೊಟ್ಟಿರ್ಬೋದು, ಅದು ಲಿಂಗಾಯತರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನವನ್ನು ಯಾರೂ ಮಾಡಿದ್ದಿಲ್ಲ.
ಗುಂಡಿನ ದಾಳಿಗೂ ಸರ್ಕಾರ ಸಿದ್ಧವಿತ್ತು.
ಇಷ್ಟೆಲ್ಲ ಮಾಡಿದ ಲಕ್ಷ ಜನ ಸೇರಲಂತ ಆ ಹೊಟ್ಟೆ ಕಿಚ್ಚು ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ ಸಹಿಸೋಕ್ಕಾಗಲಿಲ್ಲ. ಹೆಂಗಾದ್ರೂ ಮಾಡಿ ಅವ್ರನ್ನ ಹಣಿಬೇಕು ಅನ್ನೋ ಕಾರಣಕ್ಕೆ ಪ್ರಯತ್ನ ಪಟ್ಟರು. ಇನ್ನೂ ಕೆಲವು ಹೇಳ್ತಾಯಿದ್ರು, ಸ್ವಾಮೀಜಿ ಇನ್ನೂ ಸ್ವಲ್ಪ ನೀವು ಜೋರು ಮಾಡಿದರೆ ನಿಮ್ಮ ಮೇಲೆ ಗುಂಡಿನ ದಾಳಿ ಮಾಡಲಿಕ್ಕೂ ರೆಡಿ ಇದ್ರೇನೋ ಅಂತ ಒಂದು ಆತಂಕಕಾರಿ ವಿಚಾರ ಇವತ್ತು ಬೆಳಕಿಗೆ ಬಂದಿದೆ. ಗುಂಡಿ ಹಾಕಕ್ಕೂ ರೆಡಿ ಇದ್ರು ಅಂತ.
ಪೊಲೀಸರ ಲಾಠಿ ಚಾರ್ಜ್ ಪಂಚಮಸಾಲಿ ಸಮುದಾಯವನ್ನ ಕೆರಳಿಸಿದೆ. ಈ ಮಧ್ಯೆ ಹೋರಾಟಕ್ಕೆ ಟ್ವಿಸ್ಟ್.
ಪಂಚಮಸಾಲಿ ಸಮುದಾಯ ಕೆರಳಿ ನಿಂತಿದೆ. ಸಿದ್ದರಾಮಯ್ಯ ಸರ್ಕಾರ ದೊಡ್ಡ ಹುನ್ನಾರ ಮಾಡಿ ನಮ್ಮ ಹೋರಾಟವನ್ನು ಹತ್ತಿಕ್ಕಿದೆ ಅಂತ ಸ್ವಾಮೀಜಿ ಹೇಳ್ತಾ ಇದ್ದಾರೆ. Republic Kannada ಕ್ಕೆ ಕೊಟ್ಟಂತಹ ಇಂಟರ್ವ್ಯೂನಲ್ಲಿ ಒಂದು ಮಾತು ಹೇಳ್ತಾರೆ. ಅಷ್ಟೇ ಅಲ್ಲ, ನಮ್ಮನ್ನ ಫೈರ್ ಮಾಡೋ ಒಂದು ಆಲೋಚನೆ ಕೂಡ ಇತ್ತಂತೆ ನಮ್ಮ ಮೇಲೆ, ಆದರೆ ನಮ್ಮನ್ನ ಮುಟ್ಟಿದ್ರೆ ಭಸ್ಮವಾಗ್ಬಿಡ್ತೀರಿ ಅಂತ ಹೇಳಿ ಸ್ವಾಮೀಜಿ ಗುಡುಗಿದ್ದಾರೆ. ಬನ್ನಿ ಅದರ ಬಗ್ಗೆ ಒಂದು ರಿಪೋರ್ಟ್.
ಹೆಂಗಾದ್ರೂ ಮಾಡಿ ಅವ್ರನ್ನ ಹಣಿಬೇಕು ಅನ್ನೋ ಕಾರಣಕ್ಕೆ ಪ್ರಯತ್ನ ಪಟ್ಟರು. ಇವರೇನಾದ್ರೂ ನನ್ನ ಮುಟ್ಟೋ ಪ್ರಯತ್ನ ಮಾಡಿದ್ರೆ ಸುಟ್ಟು ಭಸ್ಮ ಆಗ್ತಾರೆ.
ಮೀಸಲಾತಿ ಕೇಳಿದವರಿಗೆ ಪೊಲೀಸ್ ಲಾಠಿ ಏಟು. ಸಿದ್ದು ಸರ್ಕಾರದ ವಿರುದ್ಧ ಪಂಚಮಸಾಲಿ ಸಿಟ್ಟು. ಸಿದ್ದರಾಮಯ್ಯ ಸರ್ಕಾರಕ್ಕೂ ಮೀಸಲಾತಿ ಬಿಸಿ ತಟ್ಟಿದೆ. ಹೌದು, ಪಂಚಮಸಾಲಿ ಸಮುದಾಯ ಮೀಸಲಾತಿ ನೀಡುವಂತೆ ಬೀದಿಗಿಳಿದು ಹೋರಾಡ್ತಿದೆ. ಆದ್ರೆ ನಿನ್ನೆ ಹೋರಾಟ ಚೂರು ಬಿಸಿಯೇರಿತ್ತು. ಪೊಲೀಸರು ಲಾಠಿ ಬೀಸಿದ್ರು. ಜಯ ಮೃತ್ಯುಂಜಯ ಶ್ರೀಗಳನ್ನ ವಶಕ್ಕೆ ಪಡೆದ್ರು. ಆದ್ದರಿಂದ ಸ್ವಾಮೀಜಿ ಸಿಡಿದೆದ್ದಿದ್ದಾರೆ. ಸ್ವಾಮೀಜಿ ಮೇಲೆ ಹಲ್ಲೆಗೂ ಹೇಸುತ್ತಿರಲಿಲ್ಲ.
ಜನ ಹೇಳೋದೇನಪ್ಪ ಅಂದರೆ, ಇಲ್ಲ ಬದಲು ಲಾಠಿ ಚಾರ್ಜ್ ಪ್ರಯತ್ನ ಮಾಡಿದ್ರು, ನಾವು ನಿಮ್ಮನ್ನೆಲ್ಲ ಉಳಿಸಿದ್ವಿ ಅನ್ನೋ ಮಾತು ಹೇಳಿದ್ರು. ಹಾಗಾಗಿ ಅಂಥ ದುಷ್ಕೃತ್ಯ ಮಾಡಲಿಕ್ಕೂ ಬಹುತೇಕ ಇವರು ಹೆಸರಲ್ಲ ಅಂತ ನನಗೆ ಅನಿಸುತ್ತೆ.
ನನ್ನನ್ನ ಮುಟ್ಟಿದರೆ ಭಸ್ಮವಾಗುತ್ತಾರೆ.
ನನ್ನ ಮೇಲೆ ಕೈ ಮುಟ್ಟುವಂಥ ಅಧಿಕಾರ ಇವ್ರಿಗಿಲ್ಲ. ದೇವರು ನನ್ನ ಕೈ ಮುಟ್ಟು ಕೊಡ್ತು, ಇವರೇನಾದ್ರೂ ನನ್ನ ಮುಟ್ಟೋ ಪ್ರಯತ್ನ ಮಾಡಿದ್ರೆ ಬಹುತೇಕ ಇವರು ಸುಟ್ಟು ಭಸ್ಮ ಆಗ್ತಾರೆ.
ಉದ್ದೇಶಪೂರ್ವಕವಾಗಿ ಹಲ್ಲೆ ಮಾಡಿದ್ದಾರೆ.
ಹರ ಹರ ಮಹಾದೇವ ಅಂತ ಘೋಷಣೆ ಮಾಡ್ತಾ ಹೋದ ಸಂದರ್ಭದಲ್ಲಿ ಏನು ಪೊಲೀಸ್ ಕಮಿಷನರ್ ಎಡಾ Martin, police A D G P Yathindra ಮತ್ತು ಗಡೇಕರ್ ಅಂತ ಒಬ್ಬ ಡಿ ವೈ ಸಿ ಉದ್ದೇಶಪೂರ್ವಕವಾಗಿ ಬಿಂಡ್ರೆಸ್ ಮೇಲೆ ಪೊಲೀಸರು ನೇಮಕ ಮಾಡಿ ನಮ್ಮ ಜನಾಂಗದ ಹೋರಾಟಗಾರರ ಮೇಲೆ ಕಲ್ಲು ಬೀಸುವಂತಹ, ನಮ್ಮ ಜನಾಂಗರನ್ನ ಒಡೆಯುವಂಥ ಕೆಲಸವನ್ನು ಮೊದಲು ಮಾಡಿದ್ದೇ ಅವರು.
ಅಂದು ಕೊಂಡಿ ಮಂಚಾಳ, ಇಂದು ಸಿದ್ದರಾಮಯ್ಯ.
ಒಂದು ಬಸವಣ್ಣವರು ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಕೊಂಡಿ ಮಂಚಣ್ಣ ಅಂತ ಒಬ್ಬ ಮಂತ್ರಿ ಇದ್ದ. ಅವನು ಇದೇ ರೀತಿಯಾಗಿ ಲಿಂಗಾಯತರ ಮೇಲೆ ಹತ್ಯೆ ಮಾಡಿದ್ದ. ಅಲ್ಲಿಂದ ಇಲ್ಲಿವರೆಗೂ ಸ್ವತಂತ್ರ ಭಾರತದೊಳಗಡೆ ಯಾವ ಮುಖ್ಯಮಂತ್ರಿಗಳು, ಯಾವ ಸರ್ಕಾರಗಳು ಲಿಂಗಾಯತ ವಿರೋಧಿಯಾಗಿರ್ತಕ್ಕಂಥ ನಿಲುವುಗಳನ್ನು ತೆಗೆದುಕೊಂಡಿರ್ಬೋದು, ಲಿಂಗಾಯತ ರಾಜಕಾರಣಿಗಳನ್ನು ನೋವು ಕೊಟ್ಟಿರ್ಬೋದು, ಅದು ಲಿಂಗಾಯತರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನವನ್ನು ಯಾರೂ ಮಾಡಿದ್ದಿಲ್ಲ.
ಗುಂಡಿನ ದಾಳಿಗೂ ಸರ್ಕಾರ ಸಿದ್ಧವಿತ್ತು.
ಇಷ್ಟೆಲ್ಲ ಮಾಡಿದ ಲಕ್ಷ ಜನ ಸೇರಲಂತ ಆ ಹೊಟ್ಟೆ ಕಿಚ್ಚು ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ ಸಹಿಸೋಕ್ಕಾಗಲಿಲ್ಲ. ಹೆಂಗಾದ್ರೂ ಮಾಡಿ ಅವ್ರನ್ನ ಹಣಿಬೇಕು ಅನ್ನೋ ಕಾರಣಕ್ಕೆ ಪ್ರಯತ್ನ ಪಟ್ಟರು. ಇನ್ನೂ ಕೆಲವು ಹೇಳ್ತಾಯಿದ್ರು, ಸ್ವಾಮೀಜಿ ಇನ್ನೂ ಸ್ವಲ್ಪ ನೀವು ಜೋರು ಮಾಡಿದರೆ ನಿಮ್ಮ ಮೇಲೆ ಗುಂಡಿನ ದಾಳಿ ಮಾಡಲಿಕ್ಕೂ ರೆಡಿ ಇದ್ರೇನೋ ಅಂತ ಒಂದು ಆತಂಕಕಾರಿ ವಿಚಾರ ಇವತ್ತು ಬೆಳಕಿಗೆ ಬಂದಿದೆ. ಗುಂಡಿ ಹಾಕಕ್ಕೂ ರೆಡಿ ಇದ್ರು ಅಂತ.
ಪೊಲೀಸರ ಲಾಠಿ ಚಾರ್ಜ್ ಪಂಚಮಸಾಲಿ ಸಮುದಾಯವನ್ನ ಕೆರಳಿಸಿದೆ. ಈ ಮಧ್ಯೆ ಹೋರಾಟಕ್ಕೆ ಟ್ವಿಸ್ಟ್.
ಪಂಚಮಸಾಲಿ ಸಮುದಾಯ ಕೆರಳಿ ನಿಂತಿದೆ. ಸಿದ್ದರಾಮಯ್ಯ ಸರ್ಕಾರ ದೊಡ್ಡ ಹುನ್ನಾರ ಮಾಡಿ ನಮ್ಮ ಹೋರಾಟವನ್ನು ಹತ್ತಿಕ್ಕಿದೆ ಅಂತ ಸ್ವಾಮೀಜಿ ಹೇಳ್ತಾ ಇದ್ದಾರೆ. Republic Kannada ಕ್ಕೆ ಕೊಟ್ಟಂತಹ ಇಂಟರ್ವ್ಯೂನಲ್ಲಿ ಒಂದು ಮಾತು ಹೇಳ್ತಾರೆ. ಅಷ್ಟೇ ಅಲ್ಲ, ನಮ್ಮನ್ನ ಫೈರ್ ಮಾಡೋ ಒಂದು ಆಲೋಚನೆ ಕೂಡ ಇತ್ತಂತೆ ನಮ್ಮ ಮೇಲೆ, ಆದರೆ ನಮ್ಮನ್ನು ಮುಟ್ಟಿದ್ರೆ ಭಸ್ಮವಾಗಿಬಿಡ್ತೀರಿ ಅಂತ ಹೇಳಿ ಸ್ವಾಮೀಜಿ ಗುಡುಗಿದ್ದಾರೆ. ಬನ್ನಿ ಅದರ ಬಗ್ಗೆ ಒಂದು ರಿಪೋರ್ಟ್.
ಹೆಂಗಾದ್ರೂ ಮಾಡಿ ಅವ್ರನ್ನ ಹಣಿಬೇಕು ಅನ್ನೋ ಕಾರಣಕ್ಕೆ ಪ್ರಯತ್ನ ಪಟ್ಟರು. ಇವರೇನಾದ್ರೂ ನನ್ನ ಮುಟ್ಟೋ ಪ್ರಯತ್ನ ಮಾಡಿದ್ರೆ ಸುಟ್ಟು ಭಸ್ಮ ಆಗ್ತಾರೆ.
ಮೀಸಲಾತಿ ಕೇಳಿದವರಿಗೆ ಪೊಲೀಸ್ ಲಾಠಿ ಏಟು. ಸಿದ್ದು ಸರ್ಕಾರದ ವಿರುದ್ಧ ಪಂಚಮಸಾಲಿ ಸಿಟ್ಟು. ಸಿದ್ದರಾಮಯ್ಯ ಸರ್ಕಾರಕ್ಕೂ ಮೀಸಲಾತಿ ಬಿಸಿ ತಟ್ಟಿದೆ. ಹೌದು, ಪಂಚಮಸಾಲಿ ಸಮುದಾಯ ಮೀಸಲಾತಿ ನೀಡುವಂತೆ ಬೀದಿಗಿಳಿದು ಹೋರಾಡ್ತಿದೆ. ಆದ್ರೆ ನಿನ್ನೆ ಹೋರಾಟ ಚೂರು ಬಿಸಿಯೇರಿತ್ತು. ಪೊಲೀಸರು ಲಾಠಿ ಬೀಸಿದ್ರು. ಜಯ ಮೃತ್ಯುಂಜಯ ಶ್ರೀಗಳನ್ನ ವಶಕ್ಕೆ ಪಡೆದ್ರು. ಆದ್ದರಿಂದ ಸ್ವಾಮೀಜಿ ಸಿಡಿದೆದ್ದಿದ್ದಾರೆ. ಸ್ವಾಮೀಜಿ ಮೇಲೆ ಹಲ್ಲೆಗೂ ಹೇಸುತ್ತಿರಲಿಲ್ಲ.
ಜನ ಹೇಳೋದೇನಪ್ಪ ಅಂದರೆ, ಇಲ್ಲ ಬದಲು ಲಾಠಿ ಚಾರ್ಜ್ ಪ್ರಯತ್ನ ಮಾಡಿದ್ರು, ನಾವು ನಿಮ್ಮನ್ನೆಲ್ಲ ಉಳಿಸಿದ್ವಿ ಅನ್ನೋ ಮಾತು ಹೇಳಿದ್ರು. ಹಾಗಾಗಿ ಅಂಥ ದುಷ್ಕೃತ್ಯ ಮಾಡಲಿಕ್ಕೂ ಬಹುತೇಕ ಇವರು ಹೆಸರಲ್ಲ ಅಂತ ನನಗೆ ಅನಿಸುತ್ತೆ.
ನನ್ನನ್ನ ಮುಟ್ಟಿದರೆ ಭಸ್ಮವಾಗುತ್ತಾರೆ.
ನನ್ನ ಮೇಲೆ ಕೈ ಮುಟ್ಟುವಂಥ ಅಧಿಕಾರ ಇವ್ರಿಗಿಲ್ಲ. ದೇವರು ನನ್ನ ಕೈ ಮುಟ್ಟು ಕೊಡ್ತು, ಇವರೇನಾದ್ರೂ ನನ್ನ ಮುಟ್ಟೋ ಪ್ರಯತ್ನ ಮಾಡಿದ್ರೆ ಬಹುತೇಕ ಇವರು ಸುಟ್ಟು ಭಸ್ಮ ಆಗ್ತಾರೆ.
ಉದ್ದೇಶಪೂರ್ವಕವಾಗಿ ಹಲ್ಲೆ ಮಾಡಿದ್ದಾರೆ.
ಹರ ಹರ ಮಹಾದೇವ ಅಂತ ಘೋಷಣೆ ಮಾಡ್ತಾ ಹೋದ ಸಂದರ್ಭದಲ್ಲಿ ಏನು ಪೊಲೀಸ್ ಕಮಿಷನರ್ ಎಡಾ Martin, police A D G P Yathindra ಮತ್ತು ಗಡೇಕರ್ ಅಂತ ಒಬ್ಬ ಡಿ ವೈ ಸಿ ಉದ್ದೇಶಪೂರ್ವಕವಾಗಿ ಬಿಂಡ್ರೆಸ್ ಮೇಲೆ ಪೊಲೀಸರು ನೇಮಕ ಮಾಡಿ ನಮ್ಮ ಜನಾಂಗದ ಹೋರಾಟಗಾರರ ಮೇಲೆ ಕಲ್ಲು ಬೀಸುವಂತಹ, ನಮ್ಮ ಜನಾಂಗರನ್ನ ಒಡೆಯುವಂಥ ಕೆಲಸವನ್ನು ಮೊದಲು ಮಾಡಿದ್ದೇ ಅವರು.
ಅಂದು ಕೊಂಡಿ ಮಂಚಾಳ, ಇಂದು ಸಿದ್ದರಾಮಯ್ಯ.
ಒಂದು ಬಸವಣ್ಣವರು ಕಲ್ಯಾಣ ಕ್ರಾಂತಿಯ ಸಂದರ್ಭದಲ್ಲಿ ಕೊಂಡಿ ಮಂಚಣ್ಣ ಅಂತ ಒಬ್ಬ ಮಂತ್ರಿ ಇದ್ದ. ಅವನು ಇದೇ ರೀತಿಯಾಗಿ ಲಿಂಗಾಯತರ ಮೇಲೆ ಹತ್ಯೆ ಮಾಡಿದ್ದ. ಅಲ್ಲಿಂದ ಇಲ್ಲಿವರೆಗೂ ಸ್ವತಂತ್ರ ಭಾರತದೊಳಗಡೆ ಯಾವ ಮುಖ್ಯಮಂತ್ರಿಗಳು, ಯಾವ ಸರ್ಕಾರಗಳು ಲಿಂಗಾಯತ ವಿರೋಧಿಯಾಗಿರ್ತಕ್ಕಂಥ ನಿಲುವುಗಳನ್ನು ತೆಗೆದುಕೊಂಡಿರ್ಬೋದು. ಲಿಂಗಾಯತ.